ಕೇಂದ್ರ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ಕೇಂದ್ರ ಸರ್ಕಾರಕ್ಕೆ ಧಿಕ್ಕಾರ,
ಧಿಕ್ಕಾರ.
ಧಿಕ್ಕಾರ.
ಎಲ್ಲೆಲ್ಲಿ ರಾಷ್ಟ್ರೀಯ ಹೆದ್ದಾರಿಗಳು ಹಾದು ಹೋಗ್ತವೆ ಅಲ್ಲಿ ಸುಮಾರು 120 ಜನ ಇವತ್ತು ಮೃತರಾಗಿದ್ದಾರೆ. 120 ಅಮಾಯಕರ ಜೀವ ಇವತ್ತು ಕಳೆದುಕೊಂಡಿದ್ದೇವೆ. ಈ 120 ಜೀವಗಳು ಕೂಡ ಅಮೂಲ್ಯವಾಗಿರ್ತಕ್ಕಂಥದ್ದು. ಇದಕ್ಕೆ ಕೇಂದ್ರದ ಎಂಪಿಗಳು ಮತ್ತು ಕೇಂದ್ರ ಸರ್ಕಾರ ನೇರ ಹೊಣೆಯಾಗಿದೆ. ಅವರ ಮೇಲೆ ಕೂಡಲೇ ಕ್ರಿಮಿನಲ್ ಮೊಕದ್ದಮೆ ಹೂಡಬೇಕು. 120 ಕುಟುಂಬಗಳಿಗೂ ಒಂದೊಂದು ಕೋಟಿಯಂತೆ ಹಣವನ್ನು ಬಿಡುಗಡೆ ಮಾಡಬೇಕು. ರಾಷ್ಟ್ರೀಯ ಹೆದ್ದಾರಿ ಇವತ್ತು ಅವೈಜ್ಞಾನಿಕವಾಗಿ ಮಾಡಲಾಗಿದೆ.
ಎಲ್ಲಿ ಹೋದರೂ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ನೀರು ತುಂಬಿದೆ. ನಮ್ಮ ಏಜ್ ಆಸ್ಪತ್ರೆ ಹತ್ರ ಹೋದರೆ ಅಲ್ಲಿ ರಸ್ತೆಯಲ್ಲಿ ನೀರು, ಇಲ್ಲಿ ಪಂಪೆಯಲ್ಲಿ ಬಂದ್ರೆ ರಸ್ತೆಯಲ್ಲಿ ನೀರು, ಅದಕ್ಕಿಂತ ಮುಂದೆ ಮಾಲೆಮಾರಿಗೆ ಹೋದರೆ ಅಲ್ಲಿ ರಸ್ತೆಯಲ್ಲಿ ನೀರು, ಅಲ್ಲಿ ಕೊಟ್ಟಾರ ಚೌಕಿಗೆ ಹೋದರೆ ಅಲ್ಲಿ ರಸ್ತೆಯಲ್ಲಿ ನೀರು, ಪಣಂಬೂರಿಗೆ ಹೋದರೆ ಅಲ್ಲಿ ನೀರು, ಮುಕ್ಕಕ್ಕೆ ಹೋದರೆ ಅಲ್ಲಿ ನೀರು, ಎಲ್ಲ ಕಡೆ ಹೊಂಡಮಯ ಆಗಿದೆ. ಸುರತ್ಕಲ್ವರೆಗೆ ಹೊಂಡಮಯ. ಈ ರಸ್ತೆಗಳ ಏನು ಕ್ವಾಲಿಟಿ ಇದೆ, ಅವೈಜ್ಞಾನಿಕವಾಗಿ ರಚನೆ ಮಾಡಿದ್ದಾರೆ. ಅದನ್ನ ಕೂಡಲೇ ತನಿಖೆ ಒಳಪಡಿಸಬೇಕು. ಯಾಕಾಗಿ ರಾಷ್ಟ್ರೀಯ ಹೆದ್ದಾರಿ ಅವೈಜ್ಞಾನಿಕವಾಗಿ ನಿರ್ಮಾಣ ಮಾಡಿದೆ? ಕೊಲೆ ಇದು ಆಕ್ಸಿಡೆಂಟ್ಗಳಿಗೆ ಒಂದು ದೊಡ್ಡ ಕೂಪವಾಗಿ ಪರಿಣಮಿಸಿದೆ. ನಮ್ದು ಪಂಪೆಲಲ್ಲಿ ಹಿಂದಿನ ಸಂಸದರು ನಳಿನಿ ಕುಮಾರ್ ಕಟೀಲ್ ಅವರು ಪಂಪ್ವೆಲ್ ಬಲೆ ಪಂಪ್ವೆಲ್ ಬಲೆ ಅಂತ ಹೇಳಿದ್ರು. ಮಳೆಗಾಲದಲ್ಲಿ ಅಲ್ಲಿ ಹೋಗ್ಲಿಕ್ಕೆ ಬರೋದಿಲ್ಲ. ಅಲ್ಲಿ ಏಜ ಆಸ್ಪತ್ರೆ ಹತ್ರ ಹೋದ್ರೆ ನೀರು ತಾಗಿ ಎಷ್ಟೋ ಜನ ಸತ್ತಿದ್ದಾರೆ, ಎಷ್ಟೋ ಜನ ತೊಂದರೆಗೀಡಾಗಿದ್ದಾರೆ. ಇದನ್ನೆಲ್ಲವನ್ನ ನಾವು ತೀವ್ರವಾಗಿ ಖಂಡನೆ ಮಾಡ್ತಾ ಇದ್ದೇವೆ. ರಾಷ್ಟ್ರೀಯ ಹೆದ್ದಾರಿಯನ್ನ ಮೇಂಟೈನ್ ಮಾಡ್ತಕ್ಕಂಥ ಜವಾಬ್ದಾರಿ, ಸರ್ವಿಸ್ ರಸ್ತೆಗಳನ್ನ ಮಾಡುವಂತಹ ಜವಾಬ್ದಾರಿ ಇದು ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರಕ್ಕೆ ಸೇರ್ತಕ್ಕಂಥದ್ದು. ಹಾಗಾಗಿ ನಾವು ಇವತ್ತು ಈ ಬಿಸಿಲಿಗೆ, ಸುಡು ಬಿಸಿಲಿಗೆ ಈ ಒಂದು ಹೆಣವನ್ನ ಹೊತ್ತು ಇವತ್ತು ನಡೆದುಕೊಂಡು ಬಂದಿದ್ದೇವೆ. ನಮ್ಮಲ್ಲಿರುವಂತಹ ಜೀವಗಳು, ಮೊನ್ನೆ ಮೊನ್ನೆ ಏಜ್ ಆಸ್ಪತ್ರೆಯ ಒಂದು ಮಹಿಳೆ ಮಾಧವಿಯವರು ಗುರಿಗೆ ಬಿದ್ದು ಅವರ ಮೇಲೆ ಒಂದು ವೆಹಿಕಲ್ ಹೋಗ್ತದೆ. ಎಷ್ಟು ಒಂದು ಮಾನವೀಯತೆ, ಎಷ್ಟು ಒಂದು ತೊಂದರೆ, ಎಷ್ಟು ಒಂದು ಅಮಾನವೀಯವಾದ ಕೃತ್ಯ. ಇದಕ್ಕೆ ಸಂಸದರು ಬ್ರಿಜೇಶ್ ಠಾಕೂರ್ ಅವರು ಏನ್ ಹೇಳ್ತಾರೆ, ವೇದವ್ಯಾಸ್ ಕಾಮತ್ ಅವರು ಏನ್ ಹೇಳ್ತಾರೆ, ಭರತ್ ಶೆಟ್ಟಿ ಅವರು ಏನ್ ಹೇಳ್ತಾರೆ, ಅದರ ಬತ್ತಿಗೆ ರಾಜೇಶ್ ನಾಯ್ಕ್ ಅವರು ಏನ್ ಹೇಳ್ತಾರೆ ಅಂತ ಉತ್ತರ ಕೊಡಬೇಕು. ಈ ಸಾವುಗಳು ಏನಾದಾಗಿದ್ದಾವೆ, ಈ ಆಕ್ಸಿಡೆಂಟ್ ಏನಾಗಿದ್ದಾವೆ, ಇದಕ್ಕೆ bjp ಕೇಂದ್ರದ ಸರ್ಕಾರ ನೇರ ಹೊಣೆ ಅಂತ ಹೇಳುವುದನ್ನ ಈ ಸಂದರ್ಭದಲ್ಲಿ ಹೇಳ್ತೇವೆ. ನಮ್ಮ ಟ್ಯಾಕ್ಸ್ ಪೇಯರ್ ದುಡ್ಡನ್ನ ಇವತ್ತು 18%, 24%, 28% GST ಮೂಲಕ ದುಡ್ಡನ್ನ ವಸೂಲು ಮಾಡ್ತೀರಿ. ಆ ದುಡ್ಡು ಎಲ್ಲಿ ಹೋಗ್ತದೆ? ಟೋಲನ್ನು ಹಾಕಿ ದುಡ್ಡನ್ನು ವಸೂಲು ಮಾಡ್ತೀರಿ. ಆ ದುಡ್ಡು ಇವತ್ತು ಬಳಕೆ ಆಗ್ತಾ ಇಲ್ಲ. ಕೇಂದ್ರ ಸರ್ಕಾರದ ರಸ್ತೆಗಳು ನಿರ್ಮಾಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ದೇವೆ. ನಿಮ್ಗೆಲ್ರಿಗೂ ಈ ಒಂದು ರಸ್ತೆಯನ್ನ ನಿರ್ಮಾಣ ಮಾಡದಿದ್ರೆ ನಮ್ಮ ಹೋರಾಟ ಮುಂದಕ್ಕೂ ನಡೀತದೆ ಅಂತ ಹೇಳೋದನ್ನ ಈ ಸಂದರ್ಭದಲ್ಲಿ ಬಯಸ್ತೇನೆ.
ಬಿಜೆಪಿಗೆ, ರಾಷ್ಟ್ರೀಯ ಹೆದ್ದಾರಿ ಕೊಟ್ಟ ಬಿಜೆಪಿಗೆ, ರಾಷ್ಟ್ರೀಯ ಹೆದ್ದಾರಿ ಕೊಟ್ಟ ಬಿಜೆಪಿಗೆ.
ಒಂದು ಮರಣ ಆಗಿದೆ. ಇದಕ್ಕೆ ಮರಣಕ್ಕೆ ನೇರ ಕಾರಣ ಇದು ಪ್ರಕೃತಿ ವಿಕೋಪದಿಂದ ಆದಂತ ಮರಣ ಅಲ್ಲ, ಇದು ಮಾನವನಿಂದ ಆದಂತ ಮರಣ. ಇದು ಮಾನವನ ಏನು ಈ ಕಳಪೆ ಕಾಮಗಾರಿಯಿಂದ, ಭ್ರಷ್ಟಾಚಾರದಿಂದ, ರಾಷ್ಟ್ರೀಯ ಹೆದ್ದಾರಿಯಲ್ಲಿ ನಡೆಯುವಂತ ಭ್ರಷ್ಟಾಚಾರದಿಂದ ಆದಂತ ಮರಣ. ಇದಕ್ಕೆ ಸಂಪೂರ್ಣವಾದಂತ ಜವಾಬ್ದಾರಿಯನ್ನು bjp ಪಕ್ಷ ಹೊತ್ಕೊಳ್ಬೇಕೆಂಬ ಉದ್ದೇಶವನ್ನು ಇಟ್ಕೊಂಡು ಇವತ್ತು ನಾವು ಪ್ರತಿಭಟನೆ ಮಾಡಿದ್ದೇವೆ. ಮುಂಬರುವ ದಿವಸದಲ್ಲಿ ಎಲ್ಲಿ ಎಲ್ಲಿ ಹೊಂಡ ಉಂಟ ಅಲ್ಲಿ ಅಲ್ಲಿ congress ಪಕ್ಷದ ಕಾರ್ಯಕರ್ತರು ಸೆಲ್ಫಿ ಅಭಿಯಾನ ಮಾಡುತ್ತಾ ಈ ಸೆಲ್ಫಿಯನ್ನು ನೇರವಾಗಿ ರಾಷ್ಟ್ರೀಯ bjp ಅಧ್ಯಕ್ಷರಿಗೆ ಸ್ಥಳೀಯ ಸಂಸದರಿಗೆ ಹಾಗೂ ರಾಜ್ಯ bjp ಅಧ್ಯಕ್ಷರಾದಂಥ ವಿಜೇಂದ್ರ ಅವರಿಗೆ ತಲುಪಿಸುವಂತ ಕೆಲಸ ಕಾರ್ಯವನ್ನು ಮಾಡ್ತೇವೆ. ನಮ್ಮ ಇವತ್ತಿನ ಆಗ್ರಹ, ಯಾರೆಲ್ಲ ಈ ದುರ್ಮರಣದಿಂದ ಮೃತಪಟ್ಟಿದ್ದಾರೆ ಅವರ ಮನೆಗೆ ಕಡಿಮೆ ಪಕ್ಷ 1 ಕೋಟಿ ರೂಪಾಯಿ ಪರಿಹಾರ ಕೊಡುವ ತನಕ congress ಪಕ್ಷ ಈ ಪ್ರತಿಭಟನೆಯನ್ನು ಮಾಡ್ತದೆ ಎಂಬ ಮಾತನ್ನು ಹೇಳುತ್ತಾ ಈ ಪ್ರತಿಭಟನೆಗೆ.
congress ಪಾರ್ಟಿಗೆ, congress ಪಾರ್ಟಿಗೆ, congress ಪಾರ್ಟಿಗೆ, congress ಪಾರ್ಟಿಗೆ, ರಾಹುಲ್ ಗಾಂಧಿಗೆ, ಸೋನಿಯಾ ಗಾಂಧಿಗೆ, ಪ್ರಿಯಾಂಕಾ ಗಾಂಧಿಗೆ, ಮಲ್ಲಿಕಾರ್ಜುನ ಖರ್ಗೆಗೆ, ಸಿದ್ದರಾಮಯ್ಯಗೆ, DK ಶಿವಕುಮಾರ್ಗೆ.